ಮಧ್ಯ ಕರ್ನಾಟಕದಲ್ಲಿ ಪ್ರಸಿದ್ಧ ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರೆಗೆ ಬರುವ ಭಕ್ತರಿಗೆ ಜಾತ್ರೆಗೆ ಬರುವ ಎಲ್ಲ ಮಾರ್ಗದ ರಸ್ತೆಗಳ ದುರಸ್ತಿ, ಕುಡಿಯುವ ನೀರು, ವಿದ್ಯುತ್, ಜಾತ್ರೆ ಆವರಣದಲ್ಲಿ ಸ್ವಚ್ಛತೆ ಹಾಗೂ ಮೂಲ ಸೌಲಭ್ಯಗಳ ಕೊರತೆಯಾದಂತೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕೆಲಸ ಮಾಡಬೇಕು ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಹೇಳಿದ್ದಾರೆ. ತಾಲೂಕಿನ ಗೌರಸಮುದ್ರ ಶ್ರೀ ಮಾರಮ್ಮದೇವಿ ಜಾತ್ರೆ ಆಗಸ್ಟ್ 25ರಿಂದ 27ರವರೆಗೆ ನಡೆಯಲಿರುವ ಜಾತ್ರೆ ಅಂಗವಾಗಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜಾತ್ರೆ ಪೂರ್ವ ಸಿದ್ಧತೆ ಬಗ್ಗೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಯಲುಸೀಮೆ ಜನರು ಸದಾ ಬರಗಾಲದಲ್ಲಿದ್ದರೂ ದೇವಿಯ ಜಾತ್ರೆಯನ್ನ ಭಯಭಕ್ತಿಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಜಾತ್ರೆ ಕರ್ನಾಟಕವಲ್ಲದೆ ಆಂಧ್ರದಿಂದಲೂ ಸಾವಿರಾರು ಭಕ್ತರು ಆಗಮಿಸುವರು. ಜಾತ್ರೆಗೆ ಭಕ್ತರ ಜನಸಾಗರ ಹರಿದು ಬರುವುದರಿಂದ ಕುಡಿಯುವ ನೀರು, ಬೆಳಕು, ಆರೋಗ್ಯ ಕೇಂದ್ರ, ಪಶು ಆರೋಗ್ಯ ಕೇಂದ್ರ, ವಾಹನಗಳ ಸಂಚಾರ ದಟ್ಟಣೆ ಸುಧಾರಣೆಗೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಸೇರಿದಂತೆ ಸಾರಿಗೆ ವ್ಯವಸ್ಥೆ, ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಒಮ್ಮತದಿಂದ ಕೆಲಸ ಮಾಡುವ ಮೂಲಕ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ ಎಂದಿದ್ದಾರೆ. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಶಶಿಧರ್, ತಳಕು ವೃತ್ತ ನಿರೀಕ್ಷಕ ಹನುಮಂತಪ್ಪ, ಕುಡಿಯುವ ನೀರು ಸರಬರಾಜು ಎಇಇ ದಯಾನಂದ್, ಇಂಜಿನಿಯರಿಂಗ್ ಉಪವಿಭಾಗದ ಎಇಇ ರಾಮಚಂದ್ರ ನಾಯಕ, ಲೋಕೋಪಯೋಗಿ ಇಲಾಖೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ, ಸದಸ್ಯರಾದ ಶಶಿಕುಮಾರ್, ಈರಣ್ಣ, ವಕೀಲ ಚಂದ್ರಣ್ಣ ಇವರು ಮಾತನಾಡಿದರು. ಸಭೆಯಲ್ಲಿ ಆರೋಗ್ಯ, ಶಿಕ್ಷಣ, ಅಬಕಾರಿ, ಶಿಶು ಅಭಿವೃದ್ಧಿ ಇಲಾಖೆ, ಪೊಲೀಸ್, ಬೆಸ್ಕಾಂ, ಸಾರಿಗೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಗೌರಸಮುದ್ರ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಔಷಧಿ ಹೆಂಗ್ ಮಾಡಿದ್ರಿ ವ್ಯವಸ್ಥೆ?
ಬೋರ್, ಎರಡು ಬೋರ್ ಕೊಡ್ಸಿದ್ದೀವಿ ಸರ್ ನಾವು.
ಆ ಬೋರಿಂದ ಆಯ್ತು, ಬೋರಿಂದ.
ಸರ್, ಹೋದ ಸರಿ PWD 4 tanker, ಆಮೇಲೆ ಇದು ತಳಕು ಗ್ರಾಮ ಪಂಚಾಯತ್ 10 ಟ್ಯಾಂಕರು, ಆಮೇಲೆ ಇವರು ಜೈಪಾಲ್ ಅನ್ನೋರು PWD 2 tanker, PLED ಇಂದ 5 ಟ್ಯಾಂಕರು, ಜೈಪಾಲ್ ಪಾಲ ಇವರು ವೈಯಕ್ತಿಕವಾಗಿ 2 ಟ್ಯಾಂಕರ್ ಕೊಟ್ಟಿದ್ರು, ಪ್ರಕಾಶ್ ರೆಡ್ಡಿ ಅವರು ವೈಯಕ್ತಿಕ 2 ಟ್ಯಾಂಕರ್, ಒಟ್ಟು 35 ಟ್ಯಾಂಕರ್ ಇದೆ. ಅಲ್ಲಿ ನಾವು
ಇವರು ನಾವು ನೋಡ್ತೀನಿ ಅಂತಾರೆ, ಇವರು ನೋಡ್ತೀನಿ ಅಂತಾರೆ. ಅಲ್ಲಿ ರೋಡಲ್ಲಿ ಜಾರಿ ಬೀಳಿದ್ರೆ ಮತ್ತೆ ನಾವು ಪಂಚಾಯತ್
ನೋಡಂಗಿಲ್ಲ ಅಂತ ನಾನು ಹೇಳ್ತೀನಿ. ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ
ನೀವು ನಿಮ್ಮ ನಿಮ್ಮ ಇಲಾಖೆ ಏನಾದ್ರು ಸಹಕಾರ ಕೊಡ್ಬೇಕಲ್ಲ. ನಾನು ಹೇಳ್ತೀನಿ, ಈಗ ಬೋರಿಂದ ಈ ಸರಿ ಅವಶ್ಯಕತೆ ಇಲ್ಲ, ನೀವು ಟ್ಯಾಂಕರ್ ವ್ಯವಸ್ಥೆ ಮಾಡಿ.
ಅಲ್ಲಿರೋ ಬೋರ್ ಸಾಕಿಲ್ಲ. ಎರಡು ಬೋರಿಂದ ಸಾಕಾಗಿರ್ತದೆ ಈಗ. ಎರಡು ಬೋರಿಂದ ನೀರು ಸಾಕಾಗಿಲ್ಲ.
ಅದೇ ಅದೇ.
ಟ್ಯಾಂಕರ್ ಬೇಕೇ ಬೇಕಲ್ಲಿ. ಕಿಲೋಮೀಟರ್ ದೂರದಿಂದ ಅಲ್ಲೇ ಟ್ಯಾಂಕರ್ ಬರ್ಬೇಕು.
35 ಇರ್ತದೆ ಸರ್. ಇವಾಗ ಪ್ರಕಾಶ್ ರೆಡ್ಡಿ ಸುಮ್ಮನೆ ಹೆಸರು ಮಾತ್ರ ಅಲ್ಲ ಸರ್, ಮಾಡ್ತಾರೆ ಸರ್ ಕೆಲಸ.
ಅವ್ರು ಬಿಟ್ಬಿಡಿ ಅವ್ರು ಬಿಡಿ.
ಅಲ್ಲಿ ಕೆಲಸ ಆಗಲ್ಲ ಸರ್. ಒಂದು ಟ್ಯಾಂಕರ್ ಹೊಡಿತಾರೆ, ಮತ್ತೆ ಸುಮ್ಮನೆ ಆಗ್ತಾರೆ ಸರ್.
ಅಲ್ಲ, ಅವಕಾಶ ಅಷ್ಟೇ ಸರ್.
ಅವೆಲ್ಲ ನಾವು ಅಟೆಂಡ್ ಮಾಡ್ತಾ ಇದೀವಿ ಸರ್.
ಒಂದ್ಸಲ ಒಳಗೆ ಬಂದ್ರೆ ವಾಪಸ್ ಬರಕ್ ಆಗಲ್ಲ ಸರ್.
ನಾವು ವಾಟರ್ ಅಟೆಂಡ್ ಮಾಡ್ತಾ ಇದೀವಿ ಸರ್.
ಒಂದ್ಸರಿ ತುಂಬಿಕೊಂಡ್ರೆ ಸಾಕು ಅಷ್ಟೇ. ಒಂದ್ಸಲ ಒಳಗೆ ಬಂದ್ರೆ ವಾಪಸ್ ಬರಕ್ ಆಗಲ್ಲ. ತುಂಬಿಕೊಂಡ್ರೆ ಸಾಕು.
ಇಲ್ಲ ಸರ್, ಪ್ರಾಣಿಗಳ ನಿಷೇಧ ಇರೋದ್ರಿಂದ ಒಬ್ಳಿಗೆ ಅಲ್ಲಲ್ಲಿ ಇರ್ತವೆ, ನಿಷೇಧ ಇದೆ.
ನಿಂತ್ಕೋಬೇಕಷ್ಟೇ ಅಲ್ಲಿ.
ಟ್ಯಾಂಕ್ಗಳಂತೂ ಕಂಪಲ್ಸರಿ ಬೇಕು ಸರ್. ಟ್ಯಾಂಕ್ಗಳು
ಅದೇ ನಾನೇ ಅದನ್ನೇ ಹೇಳ್ತಾ ಇದ್ದೀನಿ, ಟ್ಯಾಂಕರ್ ಬೇಕೇ ಬೇಕು.
ಸಿಕ್ಕಾಪಟ್ಟೆ ಜನ.
ಟ್ಯಾಂಕರ್ ಮಾಡ್ತಾರೆ.
ಬರಲ್ಲ ಸರ್.
ಈಗ ನೀವು ತಾಲೂಕು ವೈದ್ಯಾಧಿಕಾರಿಗಳು.
ಸರ್, ಪ್ರತಿ ವರ್ಷದಂತೆ ಈ ವರ್ಷ ಮೂರು ಆಸ್ಪತ್ರೆ
ಅಲ್ಲ, ಕ್ಲೋರಿನ್ ಹಾಕೋ
ಕ್ಲೋರಿನೇಷನ್.
ಎಲ್ಲೆಲ್ಲಿ ಎಲ್ಲೆಲ್ಲಿ ನೀರು ಸಪ್ಲೈ ಮಾಡ್ತಾರೆ ಅಂತ ಗೊತ್ತಿದೆಯೋ ಅದೆಲ್ಲ ಲಿಸ್ಟ್ ಮಾಡ್ಕೋಬೇಕು ನೀವು. ಎಲ್ಲೆಲ್ಲಿ ಕ್ಲೋರಿನ್ ಹಾಕಬೇಕು ಆ ವ್ಯವಸ್ಥೆ last
Over tank, mini tank point ಮಾಡ್ಕೊಂಡಿದ್ದೀವಿ ಈಗಾಗಲೇ.
ಅಲ್ಲ, ಈ ಗ್ರಾಮ ಪಂಚಾಯತಿ PDO ಜೊತೆಗೆ
PDO ಇದಿರಲ್ಲ, ನೀವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಬೇಕು. ಎಲ್ಲೆಲ್ಲಿ ಕ್ಲೋರಿನೇಷನ್ ಆಗಬೇಕು ಅವ್ರ ಜೊತೆ ಮಾತಾಡ್ಕೊಂಡು ತಾವು ಮಾಡಿಸೋ ಜವಾಬ್ದಾರಿ.
ಮೂರು ನಾಲ್ಕು ಕಡೆ ತಂಡಗಳು ಮಾಡಿ ಕೊಟ್ಟಿದ್ದೀವಿ ಸರ್. ನಾನು ಮಾಡ್ತೀವಿ ಸರ್.
ಅದೇ ಅಂತ ಹೇಳಿದ್ರಲ್ಲ ಸರ್,
ಇದ್ರಿ.
ಮಾಡೋಕ್ಕಾಗಲ್ಲ ಸರ್, ಜಾತ್ರೆಗೆ ಮಾಡೋಕ್ಕಾಗಲ್ಲ. ಹೋದ ವರ್ಷನೂ ಹಂಗೆ ಮಾತಾಡಿದ್ವಿ ಸರ್. ಹೋದ ವರ್ಷನೂ ಮಾಡಲಿಲ್ಲ ಸರ್. ಅದೊಂದು ಮಾಡೋಕ್ಕಾಗಲ್ಲ ಸರ್. ಸಿಬ್ಬಂದಿ ಕೊರತೆ ಇರ್ತೈತೆ, ಮತ್ತು ಅಲ್ಲಿ ನೀರಿನ ವ್ಯವಸ್ಥೆ ಅದೆಲ್ಲ ಇರೋದಿರಲ್ಲ ಸರ್. ಅದಕ್ಕೆ ಆಗಲ್ಲ ಸರ್, ಮಾಡೋಕ್ಕಾಗಲ್ಲ ಸರ್.
ಜನಗಳು ಮಾಡಕ್ಕಾಗಲ್ಲ ಸರ್. ಅಷ್ಟೇ.
ನಗರಸಭೆ ಸಾಹೇಬ್ರೆ?
ಏನಾಗ
ಹಿರಿಯೂರಲ್ಲೇನು ಇರ್ಬೇಕಲ್ಲ ಮೊಬೈಲ್.
ಇದಾವ? ಅಲ್ಲ, ನಾಲ್ಕು ಇದಲ್ಲ.
ಒಂದ್ಸರಿ ಮೃಗಂಬೂದಿ ರಸ್ತೆಗೆ ಯಾವ ಇದು ಹಳ್ಳಿಗಳಿಂದ ಬರುವಂತ ಜನಗಳಿಗೆ ದಾರಿಯ ವ್ಯವಸ್ಥೆ ಮಾಡಲಾಗುತ್ತೆ. ಹೋದ್ಸರಿ ಮಾಡಿದ್ರು PRD PRD ಇಬ್ಬರು ಸೇರಿ.
ಈಗ ನಿಮ್ಗೂ PRD ಮತ್ತೆ ಇದು PWD ರಸ್ತೆಗಳು ಅವೆಲ್ಲ ಗುಂಡಿ ಬಿದ್ದು ಹೋಗಿದ್ದಾವೆ.
ಹೋದ್ಸರಿ PRD ಮಾಡಿದ್ರು.
ಈ ಜಾತ್ರೆ
ಇವ್ರಿಗೆ ಯಾರು ಎಲ್ಲಿ ಏರಿದ್ರು?
ಇದು ಬೇಡರೆಡ್ಡಿಹಳ್ಳಿ, ಇದು ದೇವರೆಡ್ಡಿಹಳ್ಳಿಯಿಂದ ಹೋಗೋ ರೋಡು ಎಲ್ಲಿ ಏನಿದೆ ರೋಡ್ ಮಾಡ್ತೀವಿ ಅಂತ ನಾನು ನಿನ್ನೆ ಹೋಗ್ಬಂದೆ. ಅಲ್ಲಿ ಇನ್ಕಂಪ್ಲೀಟ್ ಭಾಳ. ಯಾವ ವರ್ಕೇ ಸ್ಟಾರ್ಟ್ ಆಗಿದೆ. ನಿನ್ನೆ ಬಂದಲ್ಲ ಸರ್.
ಪ್ರತಿ ವಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ.
ಅದು ಆಗ್ಬೇಕ, ರೋಡ್ ಆದ್ರೆ ಮಾತ್ರ ಅದು ಅನುಕೂಲ ಆಗುತ್ತೆ.
ಯಾಕಂದ್ರೆ ಬಸ್ಸುಗಳು ಇವು
ಎಲ್ಲ ಒಂದು ರೋಡಲ್ಲಿ ಬಹಳ ಟ್ರಾಫಿಕ್ ಆಗುತ್ತೆ ಸರ್. ಈಗ ಹಿರೇಹಳ್ಳಿಯಿಂದ ಟೋಲ್ ಆ ರೋಡು ಸಿಂಗಲ್ ರೋಡ್, ಅದು ಟ್ರಾಫಿಕ್ ಆಗುತ್ತೆ. ಅಟ್ಲೀಸ್ಟ್ ಬೇಡರೆಡ್ಡಿಹಳ್ಳಿ.
ನಾಳೆ ವಿಸಿಟ್ ಮಾಡಿ, ಗೌರಸಮುದ್ರಕ್ಕೆ ವಿಸಿಟ್ ಮಾಡಿ, ಗೌರಸಮುದ್ರದಿಂದ ಯಾವ್ಯಾವ ರಸ್ತೆಗೆ.
ನಿಮ್ಮ ಅವಶ್ಯಕತೆ ಇದೆ, ಎಲ್ಲ ಜಂಗಲ್.
ಗುಂಡಿ ಮುಚ್ಚಕ್ಕೆ ಮತ್ತೆ ಅದು ಜಂಗಲ್ ತೆಗಿಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಆ ಗುಂಡಿ ಮುಚ್ಚಕ್ಕೆ ಅಂತ ನೀವು ಮಣ್ಣು ಹಾಕಿಸ್ಬೇಡ್ರಿ ದಯವಿಟ್ಟು, ಜರಗಿನಂತದ್ದು ಹಾಕಿಸ್ರಿ. ಯಾಕಂದ್ರೆ ಮಣ್ಣು ಹಾಕಿಸಿದ್ರೆ
ಬೆಡ್ ಮಿಕ್ಸ್ ಹಾಕ್ಸ್ಬಿಡಿ.
ಅಲ್ಲ, ಈಗ ಮಳೆಗಾಲ ಬಂದ್ರಿಂದ ರೋಡ್ ಸೈಡ್ ಎಲ್ಲ ಬಹಳ ಸ್ಮೂತ್ ಆಗ್ತದೆ. ಈ ಸೈಡ್ ಗಾಡಿ ಹೋಗ್ಬಿಟ್ರೆ ಎತ್ತಿನ ಗಾಡಿ ಜಾಸ್ತಿ, ಸೈಡ್ಗೆ ಏನಾದ್ರು ಬಸ್ ಹೋಗ್ಬಿಟ್ರೆ ರೋಡ್ ಎಳ್ಕೊಂಡ್ಬಿಡುತ್ತೆ ಸರ್. ಆದ್ರಿಂದ 2 ದಿನ ಮುಂಚೆ ಮಾಡ್ಬಿಟ್ರೆ.
ತಿಂಗಳಲ್ಲಿದೆ ಸರ್. ಹೇಳ್ತಾರೆ ಸರ್, ಎಲ್ಲ ಟೋಟಲಿ ಇಲ್ಲೇ ಮೀಟಿಂಗ್ ಅಲ್ಲೆಲ್ಲ ಒಪ್ಪತ್ಕೊಂತಾರೆ. ಆಮೇಲೆ ಅಲ್ಲಿ ಹೋದಾಗ ಕೆಲಸಗಳಾಗೋದಿಲ್ಲ. ಏನಂದ್ರೆ ಅನುದಾನ ಕೊರತೆ ಅಂತ ಒಂದು ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಇದು ನಮ್ಗೆ ಬರೋದಿಲ್ಲ, ಜಡ್ಪಿಗೆ ಬರುತ್ತೆ ಅಂತ ಒಬ್ರು ಹೇಳ್ತಾರೆ, PWD ಅಂತ ಹೇಳ್ತಾರೆ. ಈ ಜಾತ್ರೆ ಹೋದ ವರ್ಷ ಲಾಸ್ಟ್ ಇಯರ್ ತಾವು ನೋಡ್ಬೋದು ಸರ್, ಅದ್ರಲ್ಲೆಲ್ಲ ಲೀಸ್ಟ್ ಮಾಡ್ಕೊಂಡಿರೋದು ಯಾವ ರಸ್ತೆಗಳು ಆಗಿಲ್ಲ ಸರ್. ಅವು ಗ್ರಾಮ ಪಂಚಾಯತಿಯಿಂದ ಕೈಯಿಂದ ದುಡ್ಡು ಹಾಕಿ ಎಲ್ಲ ಮೆಂಬರ್ಗಳು ಸೇರಿ ಅಧ್ಯಕ್ಷ ಎಲ್ಲ ಸೇರಿ ಹಾಕ್ಸಿದ್ರು.
ಆರು ಜನ ಹಾಕಿದ್ರು ಸರ್ ಬಂಡವಾಳ, ಇದುವರೆಗೆ ಅದು ಕೊಟ್ಟೇ ಇಲ್ಲ ಸರ್ ನಮಗೆ.
ಅದು ನಮ್ಮ PW ಇಲಾಖೆಗೆ ಹೋದ್ವಿ ಸರ್, ಮೆಮೊರಂಡಮ್ ಕೊಟ್ವಿ. ಆಯ್ತು, ಅನುದಾನ ಐತೆ ಕೊಡ್ತೀನಿ ಅಂತಾನೆ ಹೇಳಿದ್ರು. ತಿರ್ಗಿ ಮತ್ತೆ ಅದು ಅನುದಾನ ಖಾಲಿ ಆಗ್ಬಿಡ್ತು, ಇಲ್ಲ ಅಂತ ಹೇಳಿದ್ರು ಸರ್. ಎಲ್ಲಿ ಹೋಗ್ಬೇಕು ಸರ್? ನಾವು ಜಾತ್ರೆ ಭಕ್ತಿಪೂರ್ವಕವಾಗಿ ಮಾಡಿರ್ತೀವಿ ನಾವು, ಅದರಲ್ಲಿ ಇದು ಮಾಡ್ಬೇಕು ಅನ್ನೋದು ಯಾವ್ದು ಇರೋದಿಲ್ಲ.
ಈ ಸರಿ ನಾವು ಆ ಸರಿ ಎರಡು ಸೇರಿ ಮಾಡ್ಕೊಡ್ತೀವಿ.
ಬಂದಂತ ಆಯ್ತು, ಸಮಸ್ಯೆ ಇಲ್ಲ. Thank you sir, ಧನ್ಯವಾದ ಸರ್. ಆಮೇಲೆ ಸರ್
ಮುಂದಿನ ಮೀಟಿಂಗ್ ಅಲ್ಲಿ ಹೇಳಂಗ ಮಾಡ್ತೀನಿ.